ಎಷ್ಟೋ ಶಾಟ್ಗಳಲ್ಲಿ ನಾವು ಉಳಿಯೋ ಗ್ಯಾರಂಟಿನೇ ಇರಲಿಲ್ಲ.
ಓಕೆ, ಆ ಥರದ್ದು ಯಾವ್ದಾಗಿದೆ?
ಮೋಜುಗಾರ ಸೊಗಸುಗಾರ ಗ್ಲಾಸ್ ಬ್ರೇಕು.
ಎಷ್ಟೋ ಜನ ಅನ್ಕೊಂಡಿದ್ರು ನೀವಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರು ಸರ್. ಸೊ ಯಾಕೆ ನೀವು ಅಲ್ಲಿ ಕಾಣಿಸ್ಕೊಳ್ಳಿಲ್ಲ? Okay.
Great challenge to me. ಈ ಇಂಡಸ್ಟ್ರಿಗೂ ನನಗೂ ಒಂದು ಚಾಲೆಂಜ್ ಇತ್ತು. ಏನಂದರೆ, ಈ ಇಂಡಸ್ಟ್ರಿಗೆ ನಾನು ಬೇಕಾಗಿದ್ದರೆ ಕರೀಲಿ ಅವರು, ಇಲ್ಲ ಅಂದರೆ ನನಗೆ ಯೋಗ್ಯತೆ ಇಲ್ಲ, ನನಗೆ ಯೋಗ್ಯತೆಯೇ ಇಲ್ಲ, ನಾನು ಹಣೆ ಬರ್ದಾಗ ಇಲ್ಲವೇ ಇಲ್ಲ, ಮುಗೀತು ಅಷ್ಟೇ.
ಹ್ಞೂ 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 ಓ
ಇವ್ರು ನಮ್ಮವರು, ಇವ್ರನ್ನ ಹಾಕೋಣ, ಇವ್ರು ನಮ್ಮವರು, ಇವರು ನಮಗೆ ಯಾವಾಗಲೂ ನಮ್ಮ ಸೇವೆ ಮಾಡ್ತಾರೆ.
ಸೇವೆ ಏನೋ ಒಂದು ಸಿಗುತ್ತೆ.
ಆಮೇಲೆ ತುಂಬ ಜನ ಹಿಂಗೆ
ಹ್ಞೂ ಹ್ಞೂ ಕೆಟ್ಟ ಹಿಡಿಯೋದು ಅಂತ ಹೇಳ್ತಾರಲ್ಲ.
ಈಗ ಅದೇ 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 ಕಷ್ಟಪಟ್ಟು ನಾವು ಕೆಲಸ ಮಾಡ್ತೀರಿ, ಅದು ಪ್ರಾಣದ ಮೇಲೆ ಆಸೆ ಇಟ್ಟು ಕೆಲಸಗಳು ಮಾಡಿದ್ದೀರಿ.
ಹಾಂ ಹಾಂ ಹ್ಞೂ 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 ಅಂದರೆ ಅನ್ಬ್ರೇಕಬಲ್ಲು ಗ್ಲಾಸು.
ಒರಿಜಿನಲ್ ಅಂದರೆ ಒರಿಜಿನಲ್ ಗ್ಲಾಸ್ ಅಂದರೆ ಅದು ಒಡೆದೋದ್ರೆ ಈ ಕತ್ತಿಗಳ ಥರ ಓಪನ್ ಆಗುತ್ತೆ, ಕತ್ತಿ ಚೂಪಾಗಿ ಶಾರ್ಪಾಗಿ ನೈಫ್ ಥರ ಒಳಗಡೆ ಇಂಟೆಸ್ಟೈನ್ ಎಲ್ಲ ಆಚೆ ಬಂದ್ಬಿಡ್ಬೋದು, ಬೋಟಿ ಆಚೆ ಬರ್ಬೋದು, ಇಲ್ಲ ತಲೆ ಕಟ್ಟ ಕೆಳಗೆ ಬಿದ್ದೋಗ್ಬಿಡ್ಬೋದು.
ಹಾಂ, ಹೌದು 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 ಹೌದು, ಚುಚ್ಚುತ್ತೆ. ಹ್ಞೂ
ಆರತಿ ಮಾಡಿದ್ರು, ನಿಮ್ಮೆಣ್ಣಲ್ಲಿ ಇಳೆ ತೆಗೆದ್ರು ನನಗೆ, ಇಳೆ ತೆಗೆದ್ಬಿಟ್ಟು ಮಾಡಿ ಬಾಸ್ ದೇವರವನೇ ಮಾಡಿ ಅಂತೇಳಿ ಎಲ್ಲ ವಿಜಯ್ ಡೈರೆಕ್ಟ್ರು, ದೊಡ್ಡ ಡೈರೆಕ್ಟ್ರು ವಿಜಯ್ ಗೊತ್ತಿರ್ಬೇಕು ನಿಮಗೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹ್ಞೂ
ಚಾಟ್ ಕ್ಯಾಮ್ರಾ ಅಂದರು, ದೇವ್ರ ಹೆಸರು ಹೇಳಿ ಹೊಡ್ಕೊಂಡು ಆಚೆ ಬಂದ್ಬಿಟ್ಟೆ.
ಹ್ಞೂ ಅಪ್ಪ.
ಹೊಡ್ಕೊಂಡು ಆಚೆ ಬಂದ ಮೇಲೆ ಎಲ್ಲ ತಲೆಯಿಂದ ಕಾಲ್ವರೆಗೂ ಗ್ಲಾಸ್ ಪೀಸ್ ಇಲ್ಲಿ ಚುಚ್ಕೊಂಡ್ಬಿಡ್ತು, ಇಲ್ಲಿ ಚುಚ್ಕೊಂಡ್ಬಿಡ್ತು, ಬಾಡಿ ಎಲ್ಲ ಚುಚ್ಕೊಂಡ್ಬಿಡ್ತು.
ಹ್ಞೂ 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 ಹೊಡ್ಕೊಂಡು ಹೋಗ್ಬಿಡುತ್ತೆ.
ಫೋರ್ಸ್ಗೆ ಹಿಂಗೆ ಹೊಡ್ಕೊಂಡು ಹಂಗೆ ಮುಂದೆ ಹೋಗ್ಬಿಡ್ತೀರ, ಹಂಗೆ ಹಂಗೆ ಹೊಡ್ಕೊಂಡು ಮುಂದೆ ಹೋಗ್ಬಿಡ್ತೀರ.
ಹಾಂ ಹಾಂ,
ಅದೇ ನೀವೇನಾನ ಸ್ವಲ್ಪ ಫೋರ್ಸ್ ಕಮ್ಮಿ ಆಯ್ತಂದ್ರೆ ಅಲ್ಲೇ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತೀವಿ.
ಅರ್ಧಂಬರ್ಧ ಸಿಕ್ಕಾಕೋತೀವಿ.
ಇನ್ನು ವಿಷ್ಣು ಸರ ಸಿಂಹದ ಕಣ್ಣುಗಳು, ಲಯನ್ ಕಣ್ಣುಗಳು, ಅದು ನೋಡೋಕ್ಕೆ ಸಂತೋಷ ಅದಾರೆ.
ಹ್ಞೂ ಹ್ಞೂ ಎಲ್ಲ ಸಾಹಸ ಸಿಂಹನೇ. ಹಾಂ ಹಾಂ
ಏನು ಸುಮ್ಮನೆ ನಿಂತ್ಕೊಟ್ರೆ ಇಬ್ಬರು, ವಿಷ್ಣು ಸರ್ ಕಣ್ಣು ನನ್ನ ಕಣ್ಣು ಹೆಂಗಿರೋದು ಗೊತ್ತಾ ಕಣ್ಣು, ಆ ಕಣ್ಣುಗಳು ಇಬ್ಬರಿಗೂ ನೋಡ್ತಾ ಇದ್ರೆ ಇದು ಫೈಟ್ ಮಾಡೋವಾಗ ರೆಡಿ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರೆ ಎರಡು ಕಣ್ಣುಗಳು ಹಂಗೆ, ಕಣ್ಣು ನಮ್ಮ ಕಣ್ಣು, ಅವ್ರ ಕಣ್ಣುಗಳು ನೋಡೋಕ್ಕೆ ಖುಷಿ ನಮಗೆ.
ಹ್ಞೂ ಹಾಂ. ಸುಮಾರು 200 ಸಿನಿಮಾಗಳನ್ನು ಅಭಿನಯಿಸಿರುವಂಥ ವೇಣು ಅವರ ಹೆಸರು ಅನೇಕ ಜನ ಗೊತ್ತಿಲ್ಲ, ಆದರೆ ತುಂಬ ಜನಕ್ಕೂ ಕೂಡ ಗೊತ್ತಿದೆ ಹೆಸರು. ಬಟ್ ಅವ್ರು ಎಲ್ಲೋ ಹೋದರು, ಏನು ಮಾಡ್ತಾ ಇದ್ದಾರೆ ಇವಾಗ? ತುಂಬ ಜನಕ್ಕೆ ಎಷ್ಟೋ ಜನ ಮರ್ತೇ ಬಿಟ್ಟಿದ್ರು ಅಂತ ಅನ್ಕೊಳ್ತೀನಿ ನಾನು ಆ್ಯಕ್ಚುಲಿ. ಬಟ್ ಆದರೆ ಅಂತಹ ಕಲಾವಿದನ ಹುಡುಕಿ ಮಾತಾಡಿಸ್ತಾ ಇದ್ದೀವಿ ಇದು ರೈಟ್ ನ್ಯೂಸಲ್ಲಿ. ಸೊ ಮಾತಾಡ್ಸೋಣ ಈಗ ವೇಣು ಅವರಿದ್ರೆ. ಸರ್, ಎಷ್ಟೋ ಜನ ಅನ್ಕೊಂಡಿದ್ರು ನೀವಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ರು ಸರ್. ಸೊ ಯಾಕೆ ನೀವು ಅಲ್ಲಿ ಕಾಣಿಸ್ಕೊಳ್ಳಿಲ್ಲ? ಯಾಕೆ ಸರ್?
ಕಾರಣ ಒಂದು ಮನುಷ್ಯನಿಗೆ ಒಂದು ಆತ್ಮಗೌರವ ಅಂತ ಒಂದಿದೆ.
ಹ್ಞೂ okay ಓಕೆ.
It was a great challenge to me. ಈ ಇಂಡಸ್ಟ್ರಿಗೂ ನನಗೂ ಒಂದು ಚಾಲೆಂಜ್ ಇತ್ತು. ಏನಂದರೆ, ಈ ಇಂಡಸ್ಟ್ರಿಗೆ ನಾನು ಬೇಕಾಗಿದ್ದರೆ ಕರೀಲಿ ಅವರು, ಇಲ್ಲ ಅಂದರೆ ನನಗೆ ಯೋಗ್ಯತೆ ಇಲ್ಲ, ನನಗೆ ಯೋಗ್ಯತೆಯೇ ಇಲ್ಲ, ನಾನು ಹಣೆ ಬರ್ದಾಗ ಇಲ್ಲವೇ ಇಲ್ಲ, ಮುಗೀತು ಅಷ್ಟೇ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ.
ಹ್ಞೂ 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 ಹ್ಞೂ
ಆ ಚಾಲೆಂಜ್ ಮೇಲೆ ನಾನು ಸುಮ್ಮನಾದೆ.
ಓಕೆ ಓಕೆ.
This was yes yes ಖಂಡಿತ ಚಾಲೆಂಜ್ ಮೇಲೆ ಸುಮ್ಮನೆ ಆದೆ.
ಆತ್ಮಾಭಿಮಾನ, ಸೊ ಸ್ವಾಭಿಮಾನಕ್ಕೆ ಯಾವತ್ತೂ ಧಕ್ಕೆ ಬಂದರೆ ಬಿಡಲ್ಲ.
ನನಗೆ ನಮ್ಗೆ ಯೋಗ್ಯತೆ ಅನ್ನೋ ನಿಜವಾಗ್ಲೂ ಇದ್ದರೆ ಕರೀಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನನಗೆ ಯೋಗ್ಯತೆ ಇಲ್ಲಪ್ಪ, ಹೌದು, ಎಸ್, ನಮ್ಗೆ ಯೋಗ್ಯತೆ ಇಲ್ಲ, ನಮ್ಮ ಮನೆಯವರ ಇಷ್ಟೇ ಸಾಕು, ಇಷ್ಟು ವರ್ಷ ಕೆಲಸ ಮಾಡಿದ್ದೀರಿ, ಇಷ್ಟೇ ನಮಗೆ ಇದು ಸುಮ್ಮನೆ ಆಗ್ಬಿಡ್ತಾರೆ ಹಂಗಾಗಿ.
ಹ್ಞೂ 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 ವೇಣು ಸರ್, 200 ಸಿನಿಮಾಗಳನ್ನು ಮಾಡಿದ್ದೀರಾ, ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ಯಾರು ಏನು ಅನ್ಕೊಳ್ತಾರೆ ಹೇಳಿ?
ಹೌದು,
ಹಾಂ, ಇವತ್ತು ಎಂತೆಂಥ ಹೀರೋಗಳು, ಎಂಥ ದೊಡ್ಡ ದೊಡ್ಡ ಸ್ಟಾರ್ಗಳು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಸೀರಿಯಲ್ಗಳಿಗೆಲ್ಲ ಬಂದ್ಬಿಟ್ರು. ನಿಮ್ಮಂಥ ಕಲಾವಿದರನ್ನ ಗುರುತಿಸ್ಲಿಲ್ವಾ ಅಂತ ಇದೇನಕ್ಕೆ?
ಆ್ಯಕ್ಚುಲಿ ಏನು ನಮ್ಮ ಡೈರೆಕ್ಟ್ರುಗಳು, ನಮ್ಮ ಡೈರೆಕ್ಟ್ರವರು ಅವ್ರಿಗೆ ಈ ಪ್ರಾಜೆಕ್ಟ್ ಮಾಡೋದಕ್ಕಿಂತ ಅವ್ರ ಪ್ರಾಜೆಕ್ಟ್, ಒಬ್ಬ ಡೈರೆಕ್ಟ್ರಿಗೆ ಏನು ಮೈಂಡಿಗೆ ಇರ್ಬೇಕು ಹೇಳಿ, ನನ್ನ ಪ್ರಾಜೆಕ್ಟು ಚೆನ್ನಾಗಿ ಬರಬೇಕು, ಜನಗಳು ನೋಡಬೇಕು, ಜನಗಳು ಎಂಜಾಯ್ ಮಾಡಬೇಕು, ಪ್ರೊಡ್ಯೂಸರ್ ಚೆನ್ನಾಗಿರಬೇಕು, ನಾನು ಮಾಡಿರೋ ಪ್ರಾಜೆಕ್ಟು ಚೆನ್ನಾಗಿರಬೇಕು, ಅಷ್ಟು ಮಾತ್ರ ಇರಬೇಕು ಅವ್ನ ಮೈಂಡಲ್ಲಿ.
ಹ್ಞೂ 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 ಹೌದು, ರೀಚ್ ಆಗಬೇಕು, ಲಾಭನೂ ಬರಬೇಕು, ಫಸ್ಟ್ ಅದೇನೆ ಚೆನ್ನಾಗಿರಬೇಕು. ಹ್ಞೂ
ಅದು ಬಿಟ್ಟುಬಿಟ್ಟು ಇವ್ರು ನಮ್ಮವರು, ಇವ್ರನ್ನ ಹಾಕೋಣ, ಇವ್ರು ನಮ್ಮವರು, ಇವರು ನಮಗೆ ಯಾವಾಗಲೂ ನಮ್ಮ ಸೇವೆ ಮಾಡ್ತಾರೆ ಇವರು.
ಹ್ಞೂ ಓ, ಸೇವೆ ಮಾಡ್ತಾರೆ, ಇವ್ರ ಕಡೆ ನನಗೇನೋ ಬೆನಿಫಿಟ್ ಇದೆ, ಏನೋ ಒಂದು ಸಿಗುತ್ತೆ.
ಆಮೇಲೆ ತುಂಬ ಜನ ಹಿಂಗೆ
ಹಾಂ ಹ್ಞೂ ಹ್ಞೂ
ಈಗ ನಿಂತ್ಕೊಳ್ಳೋದು, ಆ ಥರ ಗೌರವ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವರು,
ಹಾಂ ಹಾಂ ಓ, ಓಕೆ ಓಕೆ.
ಭಾಳ ಗೌರವ ಎಕ್ಸ್ಪೆಕ್ಟ್ ಮಾಡೋದು. ಅವ್ರ ಮುಂದೆ ಹಿಂಗೆ ಕೈ ಕಟ್ಕೊಂಡು ನಿಂತಿರ್ಬೇಕು, ರೆಡಿ ಆಯ್ತಣ್ಣ ಹಿಂಗೆ ಅನ್ಬೇಕು ಡೈರೆಕ್ಟರ್ಗಳು.
ಹ್ಞೂ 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 ಹ್ಞೂ
ಆವಾಗ ಪರವಾಗಿಲ್ಲಪ್ಪ, ಹಾಂ ಶಿಷ್ಯ ಚೆನ್ನಾಗಿ, ಈ ಥರ ಮೈಂಡ್ ಕಂಡೀಷನ್ ಅವ್ರದ್ದು.
ಹ್ಞೂ ಹಾಂ, ಕರೆಕ್ಟು. ಹಾಂ, ನಾ ಹೇಳ್ದಂಗೆ ಈ ಕೆಲವೊಂದು ಸಲ ಬಕೆಟ್ ಹಿಡಿಯೋದು ಅಂತ ಹೇಳ್ತಾರಲ್ಲ.
ಹಾಂ, ಅದೇ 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 ಅದು ಆ ಥರ ನಮಗೆ ಬರಲ್ಲ.
ಹಾಂ ಹಾಂ,
ನಾವು ಕೆಲಸ ಮಾಡಿದ್ರೆ ಹುಲಿ, ಟೈಗರ್ ಕೆಲಸ ಮಾಡೋದ್ರಲ್ಲಿ, ಕೆಲಸ ಮಾಡೋಕೆ ನಿಂತು ಎಸ್ ಅಂಥದ್ರಲ್ಲಿ ಇಷ್ಟು ಕಷ್ಟಪಟ್ಟು ನಾವು ಕೆಲಸ ಮಾಡ್ತೀರಿ, ಅದು ಪ್ರಾಣದ ಮೇಲೆ ಆಸೆ ಇಟ್ಟು ಕೆಲಸಗಳು ಮಾಡಿದ್ದೀರಿ.
ಏ ಸೂಪರ್ ಬಿಡಿ ಆ ವಿಷಯದಲ್ಲಿ. ಹ್ಞೂ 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 ಹ್ಞೂ
ಎಷ್ಟೋ ಶಾರ್ಟ್ಗಳಲ್ಲಿ ನಾವು ಉಳಿಯೋ ಗ್ಯಾರಂಟಿನೇ ಇರಲಿಲ್ಲ.
ಓಕೆ, ಆ ಥರದ್ದು ಯಾವ್ದಾಗಿದೆ?
ಮೋಜುಗಾರ ಸೊಗಸುಗಾರ ಗ್ಲಾಸ್ ಬ್ರೇಕು,
ಹೌದಾ, ಹೇಳಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಇದನ್ನು.
ಅಯ್ಯೋ ಅದು ವಿಷ್ಣು ಸರ್ಗೂ ನನಗೂ ಒಂದು ಫೈಟ್ ಲಾಸ್ಟ್ ಎಪಿಸೋಡಲ್ಲಿ ಫೈನಲ್ ಕ್ಲೈಮ್ಯಾಕ್ಸಲ್ಲಿ ಒಂದು ಸೋಲೋ ಎಂಟ್ರಿ, ಒಂದು ಫೈಟ್ ಸ್ಟಾರ್ಟ್ ಆಗುತ್ತೆ ವಿಷ್ಣು ಸರ್ಗೂ ನನಗೂ.
ಹಾಂ, ಓಕೆ. ಹಾಂ, ಹ್ಞೂ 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 ಹ್ಞೂ
ಫೈಟ್ ನಡೀತಾ ಇರ್ತೈತೆ, ವಿಷ್ಣು ಸಾರು ಹೊಡಿತಾರೆ, ನಾನು ಗ್ಲಾಸ್ ಹೊಡ್ಕೊಂಡು ಆಚೆ ಬೀಳ್ತೀನಿ. ಆ ಗ್ಲಾಸ್ ಏನಾಗೋಯ್ತು, ಶುಗರ್ ಗ್ಲಾಸ್ ಬದಲು ಒರಿಜಿನಲ್ ಗ್ಲಾಸ್ ಇಟ್ಬಿಟ್ಟಿದ್ರು.
ಹ್ಞೂ ಹ್ಞೂ ಓ, ಅಂದರೆ ಅನ್ಬ್ರೇಕಬಲ್ಲು ಗ್ಲಾಸು.
ಒರಿಜಿನಲ್ ಅಂದರೆ ಒರಿಜಿನಲ್ ಗ್ಲಾಸ್ ಅಂದರೆ ಅದು ಹೊಡೆದೋದ್ರೆ ಈ ಕತ್ತಿಗಳ ಥರ ಓಪನ್ ಆಗುತ್ತೆ, ಕತ್ತಿ ಚೂಪಾಗಿ ಶಾರ್ಪಾಗಿ ನೈಫ್ ಥರ ಕಟ್ಟಾಗುತ್ತೆ.
ಹಾಂ, ಹೌದು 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 ಹೌದು.
ಅದು ಶುಗರ್ ಗ್ಲಾಸಲ್ಲಿ ಪುಡ್ಪುಡಿಯಾಗಿ ಬಿದ್ದೋಗುತ್ತೆ.
ಹ್ಞೂ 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 ಅದೇನು ಏಟಾಗಲ್ಲ ಆ್ಯಕ್ಚುಲಿ, ಪುಡ್ಪುಡಿಯಾಗಿ ಬಿದ್ದೋಗುತ್ತೆ ಅಷ್ಟೇ.
ಪುಡ್ಪುಡಿ ಏನೋ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಆಗ್ಬೋದು, ಇಲ್ಲ ಏನೋ ಸಣ್ಣ ಸಣ್ಣ ಕಿಡಿಗಳು ಅಲ್ಲಿ ಇಲ್ಲಿ ಕಿವಿ ಕಣ್ಣುಗಳಲ್ಲಿ ಹೋಗ್ಬಿಡ್ಬೋದು.
ಹಾಂ, ಕರೆಕ್ಟ್ ಕರೆಕ್ಟು. ಈ ಥರ ಎಲ್ಲ ಚಾಕುಗಳ ಥರ ಆಗ್ಬಿಡುತ್ತೆ ನೋಡಿ.
ಇದು ಕಂಪ್ಲೀಟ್ ನೈಫು ಒಳಗಡೆ ಇಂಟೆಸ್ಟೈನಲ್ಲಿ ಆಚೆ ಬಂದ್ಬಿಡ್ಬೋದು, ಬೋಟಿ ಆಚೆ ಬರ್ಬೋದು, ಇಲ್ಲ ತಲೆ ಕಟ್ಟ ಕೆಳಗೆ ಬಿದ್ದೋಗ್ಬಿಡ್ಬೋದು.
ಹ್ಞೂ, ನೈಫು ಎರಡು ಕಡೆನೂ ಚುಚ್ಚುತ್ತೆ ಅದು. ಹ್ಞೂ
Anythings can happen.
ಹ್ಞೂ ಹ್ಞೂ
ತಲೆ ಕಟ್ಟ ಕ್ಲೀನಾಗಿ ಕೆಳಗೆ ಬಿದ್ದೋಗ್ಬಿಡುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲಾಂದರೆ ಹಿಂಗೆ ಗ್ಲಾಸ್ ಬ್ರೇಕ್ ಮಾಡೋವಾಗ ನನ್ನ ಬಾಡಿ ಏನಾರ ಫೋರ್ಸ್ ಹಿಂಗೆ ಬಿದ್ದು ಅರ್ಧ ಬಾಡಿ ಏನಾದ್ರು ಸಿಕ್ಕಾಕೊಂಡ್ರೆ ಬಾಡಿ ಹಿಂಗೆ ತಗಲಾಕೊಂಡ್ಬಿಡುತ್ತೆ.
ಅಯ್ಯೋ, ಹಾಂ, ಓ, ಹಾಂ, ಕರೆಕ್ಟ್.
ಈ ಗ್ಲಾಸ್ ಮೇಲೆ.
ಹಾಂ, ಕರೆಕ್ಟ್, ಚುಚ್ಚೇ ಬಿಡುತ್ತೆ ನೋಡಿ.
ಇವಾಗ ನಾವು ಹಿಂಗೆ ಬ್ರೇಕ್ ಮಾಡ್ತೀವಿ ಗ್ಲಾಸ್ನ, ಈ ಗ್ಲಾಸ್ ಬ್ರೇಕ್ ಮಾಡಿ ಅರ್ಧ ಬಾಡಿ ಏನಾರ ಒಳಗಡೆ ಅರ್ಧ ಬಾಡಿ ಹಿಂಗೆ ಆಚೆ ಬಂದ್ಬಿಟ್ರೆ ಈಗೇನೋ ಕತ್ತಿ ಥರ ಶಾರ್ಪ್ ಆಗಿರುತ್ತಲ್ಲ, ಬಾಡಿ ಒಳ್ಕೊಬಿಡುತ್ತೆ ಗ್ಲಾಸ್ ಒಳಗಡೆ, ಗ್ಲಾಸು ಹಿಂದ್ಗಡೆ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈ ಒಂಥರ ರಿಸ್ಕಿ ಶಾಟ್ ಅದು. ಅದು ಎಸ್, ರಿಸ್ಕಿ, ಇದು risk, original glass risk.
ಅದೇ ಸೇಮ್ ಕತ್ತಿ ಇದ್ದಂಗೆನೆ ಅದು ಆ್ಯಕ್ಚುಲಿ. ಹಾಂ ಹಾಂ, Okay, ಅಂಥ ರಿಸ್ಕಲ್ಲೂ ಮಾಡಿದ್ದೀರಾ?
ಹೌದು, ಆ ರಿಸ್ಕು ನನಗೆ ಶುಗರ್ ಗ್ಲಾಸ್ ಅಂತ ಅವ್ರು ಹೇಳಿದ್ದು.
ಹಾಂ
ಹಂಗೂ ನಮ್ಮ ಸ್ನೇಹಿತರುಗಳು LN ಮೂರ್ತಿ, ನಮ್ಮ ಫೈಟರ್ಗಳೆಲ್ಲ ಇದ್ದರು ಅಲ್ಲಿ, ಹುಡುಗರುಗಳು.
ಹ್ಞೂ ಹ್ಞೂ
ಗುರು, ಇದ್ಯಾಕೋ ನನಗೆ ಅನುಮಾನ ಬರ್ತಾ ಐತೆ, ಇದು ಶುಗರ್ ಗ್ಲಾಸ್ ಅಲ್ಲ, ಇದು ಒರಿಜಿನಲ್ ಗ್ಲಾಸ್ ಇದು.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾನೊಂದು ಕೆಲಸ ಮಾಡ್ತೀನಿ ಅಂತ ಕಾಯಿನ್ 1 ರೂಪಾಯಿ ಕಾಯಿನ್ ತಗೊಂಡು ಚೆಕ್ಸ್ ಹೊಡೆದ್ರು ಗ್ಲಾಸ್ಗೆ, ಕಂಪ್ಲೀಟ್ ಚೆಕ್ಸು.
ಹಾಂ,
ಹಿಂಗೆ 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 ಹೊಡೆದ್ರು ಚೆಕ್ಸು, ಹಿಂಗೆ ಹಿಂಗೆ cross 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 checks ಹೊಡೆದ್ಬಿಟ್ರು.
ಹೊಡೆದ್ರು. ಹಾಂ
ಹಂಗಾರು ಸ್ವಲ್ಪ ಕಟ್ಟಾದ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆಗಲಿ ಅದು ಅಂತ
ಹಾಂ ಹಾಂ ಹಾಂ, ಓಕೆ.
ಹೊಡೆದ್ರು. ಆ ಹುಡುಗರುಗಳೆಲ್ಲ ಹೊಡೆದ್ರು, ನಿಂಬೆಹಣ್ಣು ಆರತಿ ಮಾಡಿದ್ರು.
ಹಾಂ,
ನಿಂಬೆಹಣ್ಣು ಆರತಿ ಮಾಡಿ, ಹೌದು, ಆ ಶಾರ್ಟ್ಗೆ, ಆ ಸೀನ್ಗೆ ಏನು ತೊಂದರೆ ಆಗಬಾರ್ದು.
ನಿಮಗೆ ಆ ಫೈಟ್ ಸೀನ್ಗೆ. ಹಾಂ, ಓಕೆ, ಆ ಗ್ಲಾಸ್ ಹೊಡೆಯುವಂಥ ಸೀನ್ ಅದು. ಹ್ಞೂ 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 ಹ್ಞೂ
ನೀವು ಆರತಿ ಮಾಡಿದ್ರು, ನಿಂಬೆಹಣ್ಣಲ್ಲಿ ಇಳೆ ತೆಗೆದ್ರು ನನಗೆ. ಇಳೆ ತೆಗೆದ್ಬಿಟ್ಟು ಮಾಡಿ ಬಾಸ್, ದೇವರವನೇ ಮಾಡಿ ಅಂತೇಳಿ ಎಲ್ಲ ವಿಜಯ್ ಡೈರೆಕ್ಟ್ರು, ದೊಡ್ಡ ಡೈರೆಕ್ಟ್ರು ವಿಜಯ್ ಗೊತ್ತಿರ್ಬೇಕು ನಿಮಗೆ, ಮಯೂರ ಆ ದೊಡ್ಡ ಹಳೆ ಡೈರೆಕ್ಟ್ರು ಅವರು ವೆಯ್ಟ್ ಮಾಡ್ತಾವ್ರು ನಿಂತ್ಕೊಂಡು.
ಓಕೆ. ಹಾಂ ಹಾಂ ಹ್ಞೂ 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 ಹೌದು ಹೌದು ಹೌದು, ಹಳೆ ಕಾಲದ ಡೈರೆಕ್ಟರ್ಗಳು. ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರು, ಫೋರ್ಸ್ ಫೋರ್ಸ್ ಅದಿಲ್ಲದೆ ಬಾಡಿ ಆಫ್ ಕಟ್ ಬನೀನ್ ಬೇರೆ, ಕಟ್ ಬನೀನು, ಸ್ಲೀವ್ಲೆಸ್ ಬನೀನ್ ಬೇರೆ.
ಹಾಂ, ಓಕೆ, ಸ್ಲೀವ್ಲೆಸ್ಸು. ಹಾಂ
ಅದು ಏನು ಜಾಕೆಟು ಇಲ್ಲ ಹೆಲ್ಮೆಟ್ಟು ಆ ಥರ ಏನೂ ಇಲ್ಲ, ಏನಿಲ್ಲ, ಬರೀ ಬೇರ್ ಬಾಡಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಏನೂ ಇಲ್ಲ. ಹಾಂ, ಯಾವ ಪ್ರಿಕಾಕ್ಷನೂ ಇಲ್ಲ. ಅಪ್ಪ. ಹಾಂ ಹ್ಞೂ
ಒಂದು ಬಂದು ಕಟ್ ಬನೀನು, ವೈಟ್ ಕಲರ್ ಕಟ್ ಬನೀನು. ಸ್ಟಾರ್ಟ್ ಕ್ಯಾಮ್ರಾ ಅಂದರು, ದೇವ್ರ ಹೆಸ್ರು ಹೇಳಿ ಹೊಡ್ಕೊಂಡು ಆಚೆ ಬಂದ್ಬಿಟ್ಟೆ.
ಹ್ಞೂ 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 ಅಪ್ಪ.
ಹೊಡ್ಕೊಂಡು ಆಚೆ ಬಂದ ಮೇಲೆ ಎಲ್ಲ ತಲೆಯಿಂದ ಕಾಲ್ವರೆಗೂ ಗ್ಲಾಸ್ ಪೀಸ್ ಇಲ್ಲಿ ಚುಚ್ಕೊಂಬಿಡ್ತು, ಇಲ್ಲಿ ಚುಚ್ಕೊಂಬಿಡ್ತು, ಬಾಡಿ ಎಲ್ಲ ಚುಚ್ಕೊಂಬಿಡ್ತು, ಇಲ್ಲೆಲ್ಲ ಚುಚ್ಕೊಂಬಿಡ್ತು.
ಹ್ಞೂ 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 ಹ್ಞೂ
ಓಲ್ ರಕ್ತ ಶೂಟಿಂಗ್ ಸೆಟ್ಟಲ್ಲಿ
ಅಪ್ಪ.
ರಕ್ತ ಸುರಿತಾ ಐತೆ, ಇಲ್ಲಿ ಇಲ್ಲಿ ರಕ್ತ ಕೈಯಲ್ಲಿ ಮೈಯಲ್ಲಿ ಸುರಿತಾ ಐತೆ ಹಂಗೆ ಇಡೀ.
ಹಾಂ ಹಾಂ ಹಾಂ
ಕರ್ಕೊಂಡೋಗಿ ಮಾ
ಬಟ್ ನಿಮಗೆ ಅದು ಗೊತ್ತಿರ್ಲಿಲ್ವಾ, ಅದು ಇದು ಶುಗರ್ ಗ್ಲಾಸ್ ಅಂತ ಗೊತ್ತಿರ್ಲಿಲ್ವಾ?
ಯಾವುದು ಇಲ್ಲ, ಅದು ಗ್ಲಾಸು ಅಂತ ಗೊತ್ತು ನಮಗೆ, ಹೊಡೆದ್ರೆ ಪುಡಿ ಆಗುತ್ತೆ ಅಂತ ಗೊತ್ತು.
ಹಾಂ, ಗೊತ್ತು.
ಬಟ್ ಇದು ಒರಿಜಿನಲ್ ಗ್ಲಾಸ್ ಅಂತ ಗೊತ್ತಾಯಿತು.
ಯಾಕೆ ತಂದಿಟ್ರು ಅದನ್ನು ಅವರು?
ಅದು ಏನೋ ಅಜಾಗರೂಕತೆ ಆಗಿದೆ, ಒರಿಜಿನಲ್ ಗ್ಲಾಸ್ ಇಟ್ಬಿಟ್ರು.
ಏನಕ್ಕೆ ತಂದೆ? ಹಾಂ
ಅದು ಒರಿಜಿನಲ್ ಗ್ಲಾಸ್ ಅಂದರೆ ಯಾವಾಗಲೂ ಏನು ಮಾಡಬೇಕು, ಫಾಸ್ಟಾಗಿ ಹೊಡಿಬೇಕು.
ಹ್ಞೂ ಹ್ಞೂ ಹಾಂ ಹಾಂ, ಓಕೆ.
ಈ ಒರಿಜಿನಲ್ ಗ್ಲಾಸ್ ಅಂದರೆ ಫಾಸ್ಟಾಗಿ ನೋಡ್ಕೊಂಡು ಹೋಗ್ಬಿಡ್ಬೇಕು ಹಂಗೆ.
ಹಾಂ, ಓಕೆ. ಹಾಂ, ಓಕೆ, ಅವಾಗೆಲ್ಲ ಸಿಕ್ಕಾಕೊಳ್ಳಲ್ಲ ಮತ್ತೆ.
ಆವಾಗ ಸಿಕ್ಕಾಕೊಳ್ಳಲ್ಲ, ಯಾಕಂದ್ರೆ ಫೋರ್ಸ್ಗೆ ನೀವು ಒಡೆ ಫೋರ್ಸ್ಗೆ ಹಿಂಗೆ ಹೊಡ್ಕೊಂಡು ಮುಂದೆ ಹೋಗ್ಬಿಡ್ತೀರ, ಹಂಗೆ ಹಂಗೆ ಹೊಡ್ಕೊಂಡು ಮುಂದೆ ಹೋಗ್ಬಿಡ್ತೀರ.
ಹಾಂ, ಹೊಡ್ಕೊಂಡು ಹೋಗ್ಬಿಡುತ್ತೆ. ಹಾಂ ಹಾಂ,
ಅದೇ ನೀವೇನಾನ ಸ್ವಲ್ಪ ಫೋರ್ಸ್ ಕಮ್ಮಿ ಆಯ್ತಂದ್ರೆ ಅಲ್ಲೇ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತೀರಿ, ಡ್ಯಾಮೇಜ್ ಏಸ್ ಎಲ್ಲ ಇಂಟೆಸ್ಟೈನಲ್ಲಿ ಆಚೆ ಬಂದ್ಬಿಡ್ತೈತೆ, ಏನು ಬೇಕಾದ್ರೆ ಆಗ್ಬಿಡ್ಬೋದು.
ಅರ್ಧಂಬರ್ಧ ಸಿಕ್ಕಾಕೋತೀವಿ. ಹಾಂ, ಡ್ಯಾಮೇಜ್ ಆಗುತ್ತೆ, ಚೂರು ಚೂರು ಪೀಸ್ಗಳೆಲ್ಲ ಸ್ಪ್ರೆಡ್ ಆಗುತ್ತೆ. ಕರೆಕ್ಟ್.
ಆ ಥರ ಒಂದು ಪೊಸಿಷನ್ ಅದು.
ಓಕೆ ಓಕೆ.
ಅದು ಇದು ಟೆಕ್ನಿಕ್ ಅದು.
ಹ್ಞೂ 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 ಹ್ಞೂ.
ಹಂಗಾಗಿ ಮಾಡಿದೆ, ಹೊಡ್ಕೊಂಡು ಆಚೆ ಬಂದ್ಬಿಟ್ಟೆ.
ಹೌದು, ಹೊಡೆದೇ ಬಿಟ್ರಿ. ಹ್ಞೂ ಹ್ಞೂ
ಆಚೆ ಬಂದಮೇಲೆ ಫುಲ್ ರಕ್ತ ಸುರಿತಾ ಇತ್ತು.
ಹ್ಞೂ ಹ್ಞೂ
ಇಮಿಡಿಯೇಟ್ಲಿ ಎಲ್ಲ ಏಯ್ KCN Kumar producer, ಏಯ್ ಕರ್ಕೊಂಡೋಗಿ ಹಾಸ್ಪಿಟ್ಲ್ ಕರ್ಕೊಂಡೋಗು ಅಂದರೆ ಇಲ್ಲ, ಬ್ಯಾಂಡೇಜ್ಗಳೆಲ್ಲ ಬ್ಯಾಂಡೇಜ್ ಎಲ್ಲ ಫುಲ್ ಕವರ್ ಮಾಡ್ಕೊಂಡೆ ಮನೆಗೆ ಬರೋಕೆ ಮುಂಚೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಓಕೆ.
ಇನ್ನು ಮನೇಲಿ ಬಿಡ್ತಾರ ನಮ್ಮನ್ನ?
ಹೆಂಡ್ತಿ ಬಿಡ್ತಾರಾ?
ಹೋಗಿ ನನ್ನ ಮಗನಿಗೆ ಇಂಥ ಕೆಲಸ ಮಾಡ್ಕೊಂಬರ್ತೀಯ ಹೋಗಿ ನೀನು, ನನ್ನ ಮಗನ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಸಾಕಿ ಬೆಳೆಸಿ ದೊಡ್ಡವ್ರು ಮಾಡಿದ್ದಕ್ಕೆ ಹೋಗಿ ಇಂಥ ಕೆಲಸ ಮಾಡ್ಕೊಂಬರ್ತೀಯ ನೀನು.
ಹಾಂ, ಮಾಡ್ಕೊಬಂದಿದ್ಯಲ್ಲ. ಹಾಂ ಹಾಂ ಹಾಂ.
ನನ್ನ ಮಗ ನಮ್ಮ ತಾಯಿ ಅಂತೂ ಮೊದಲೇ ಬೈಯೋರು, ಚೆನ್ನಾಗಿ ಸಾಕಿದ್ದೀನಿ ನನ್ನ ಮಗನೇ ನಿನ್ನ, ಹಿಂಗೆ ಮಾಡ್ಕೊಂಬರ್ತೀಯ ನೀನು ಅಂತ ನಮ್ಮ ಮದರು ತಾಯಿ ದೇವರವರು ಬೈದ್ಬಿಡೋರು.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ, ಹಿಂಗೆ ಮಾಡ್ಕೊಂಬರ್ತಿದ್ಯಾ ನೀನು? ಓಕೆ ಓಕೆ ಓಕೆ.
ಅದಕ್ಕೆ ನಾನು ಏನು ಮಾಡಿ ಕಂಪ್ಲೀಟ್ಲಿ ಡ್ರೆಸ್ ಕವರ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ಯಾರಿಗೂ ಗೊತ್ತಾಗ್ಬಾರ್ದು ಅಂತೇಳಿ ಸೀದಾ ನನ್ನ ರೂಮ್ ಬಂದ್ಬಿಟ್ಟು ರೆಸ್ಟ್ ತಗೊಂಬಿಟ್ಟೆ.
ಹ್ಞೂ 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 ಹ್ಞೂ.
ಇದು ಒಂದು ಆಮೇಲೆ ಗೊತ್ತೇ ಆಗಲಿಲ್ಲ ಅವ್ರಿಗೆ.
ಅದು ವಿಷ್ಣುವರ್ಧನ್ ಗೊತ್ತಾಗ್ಲಿಲ್ವಾ ಇದು? ಆ ಸ್ಪಾಟಲ್ಲಿ ಇದ್ರಾ ವಿಷ್ಣುವರ್ಧನ್ ಸರ್?
ಇಲ್ಲ, ವಿಷ್ಣು ಸರ್ ಇರಲಿಲ್ಲ. ಅವಾಗ ಒಂದು ಎಪಿಸೋಡ್ ಆಯಿತು, ಅಣ್ಣವರು ಯಾವುದೋ ಫಂಕ್ಷನ್ಗೆ ಕರೆಸಿದ್ರು.
ಇರಲಿಲ್ಲ. ಹ್ಞೂ ಹ್ಞೂ
ವಿಷ್ಣು ಅವರು ನಾನು ಶಾರ್ಟ್ ಮಾಡೋವಾಗ ಹೇಳ್ತಾನೆ ಇದ್ರು.
ಹ್ಞೂ
ಶಾರ್ಟ್ ಮಾಡೋವಾಗಲ ಇಬ್ರಿಗೂ ಏನು ವಿಷ್ಣು ಸರ ಸಿಂಹದ ಕಣ್ಣುಗಳು, ಲಯನ್ ಕಣ್ಣುಗಳು, ಅದು ನೋಡೋಕ್ಕೆ ಸಂತೋಷ ಅದಾರೆ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಸಾಹಸ ಸಿಂಹನೇ. ಹಾಂ ಹಾಂ.
ಏನು ಸುಮ್ಮನೆ ನಿಂತ್ಕೊಟ್ರೆ ಇಬ್ಬರು, ವಿಷ್ಣು ಸರ್ ಕಣ್ಣು ನನ್ನ ಕಣ್ಣು ಹೆಂಗಿರೋದು ಗೊತ್ತಾ ಕಣ್ಣು, ಆ ಕಣ್ಣುಗಳು ಇಬ್ಬರಿಗೂ ನೋಡ್ತಾ ಇದ್ರೆ ಇದು ಫೈಟ್ ಮಾಡೋವಾಗ ರೆಡಿ ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನ್ ಅಂದರೆ ಎರಡು ಕಣ್ಣುಗಳು ಹಂಗೆ ರೆಡಿ ಢಳ್ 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 ಅಂತ ಹೊಡ್ಕೊಂಡೋಗ್ಯಾರ ಇಬ್ಬರು.
ಹ್ಞೂ ಹ್ಞೂ.
ವಿಷ್ಣು ಸರ್ ನಾವು ಕಣ್ಣು ಅವ್ರ ಕಣ್ಣು ನಮ್ಮ ಕಣ್ಣು, ಅವ್ರ ಕಣ್ಣುಗಳು ನೋಡೋಕ್ಕೆ ಖುಷಿ ನಮಗೆ.
ಕಣ್ಣಲ್ಲೇ ಕೆಂಡ ಕಾರ್ ಬಿಡ್ತಾ ಇದ್ರಿ ಇಲ್ಲ ಏನು? ಹಾಂ. ಓ, ಸಿಂಹ ಕಣ್ಣು.
ಸಿಂಹದ ಕಣ್ಣುಗಳು, ಲಯನ್ ವಿಷ್ಣು ಸರ್ ನಿಜವಾದ ಸಾಹಸ ಸಿಂಹ ಅವರು.
ಹಾಂ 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 ಹಾಂ. ಸಿಂಹ ಅವರು.
ಆ ಕಣ್ಣಲ್ಲಿ ಅಂತ ಶಕ್ತಿ ಅವ್ರಿಗೆ ವಿಷ್ಣು ಸರ್.
ಓಕೆ.
ಅವ್ರು ಹೇಳ್ಕೊಂಡಿದ್ರು, ಏ ರಾಜಣ್ಣವ್ರು ಬಂದಿದ ತಕ್ಷಣ ನನ್ನೇ ಕೇಳ್ತಾರೆ, ಎಲ್ಲೋದ ವಿಷ್ಣು ಎಲ್ಲೋದ ವಿಷ್ಣು ಅಂತ, ನಾನು ಹೋಗ್ಬೇಕು ನಾನು ಹೋಗ್ಬೇಕು ಯಾವುದೋ ಫಂಕ್ಷನ್ಗೆ.
ಹ್ಞೂ ಹ್ಞೂ. ಓಕೆ. ಹಾಂ,
ಅವರು ಇಲ್ಲ ಇಲ್ಲ ನಾನು ಬಿಟ್ಕೊಡಿ ಬಿಟ್ಕೊಡಿ ಅಂದ್ಬಿಟ್ಟು ಆ ಒಂದು ಬಿಸಿಯಲ್ಲ ಅವ್ರು ನನ್ನ ಜೊತೆ ಶಾರ್ಟ್ಸ್ಗಳೆಲ್ಲ ಮಾಡ್ಬಿಟ್ಟು ಹೊರಟ್ಬಿಟ್ರು.
ನೋಡ್ಬಿಟ್ರು. ಸೊ ಅದಾದಾಗ ಇದಾಗಿದ್ದು.
ಅವ್ರು ಇರಲಿಲ್ಲ. ಇದಾಗಿದ್ದು ಅದಾದಾಗ ಇದಾಗಿದ್ದು.
ಓಕೆ. ಬಟ್.
ಆಮೇಲೆ ಮತ್ತೆ ಇನ್ನೊಂದು ಶೂಟಿಂಗ್ ಹೋಗಿದ್ದ ಹೋದೆ.
ಇದು wrightnews.